Hi friends, good evening. ನಾನಿವತ್ತು ಈವ್ನಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ ನೇಮ್ ಬಂದು ammu vlogs. ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇವತ್ತು ಏನೇನು ವರ್ಕ್ ಇದೆ ಅಂದರೆ ಈವ್ನಿಂಗಲ್ಲಿ ನಾನು ಏನೇನು ಮಾಡ್ತೀನಿ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಪ್ಲಸ್ ಸ್ವಲ್ಪ ನನ್ನ ಮಕ್ಕಳಿಗೆ ಹೋಮ್ವರ್ಕ್ ಇದೆ ಮತ್ತು ಯು ಟೀಸ್ ಇದೆ, ಹೇಳ್ಕೊಡ್ಬೇಕು, ಅದನ್ನು ನಿಮಗೆ ತೋರಿಸ್ತೀನಿ ಹೇಗೆ ಹೇಳ್ಕೊಡ್ತೀನಿ. ನೀವು ನಿಮ್ಮ ನೀವು ಯಾರಾದರೂ ನಿಮ್ಮ ಮನೆ ಓದೋ ಮಕ್ಕಳಿದ್ರೆ ನೀವು ಹೇಗೆ
ಅಮ್ಮ, ನನ್ ಪೆನ್ಸಿಲ್ ಕೊಟ್ಟಲ್ಲ ಅವಳು.
ನಿಮ್ಮ ಮಕ್ಳಿಗೆ ಹೇಳ್ಕೊಡ್ತೀರಾ ಅನ್ನೋದನ್ನ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ.
ಅಮ್ಮ, ಪೆನ್ಸಿಲ್ ಕೊಟ್ಟಲ್ಲ.
ನಾನು ಹೇಳ್ಕೊಡೋದು ನಮ್ಮ ಮಕ್ಳಿಗೆ ನಾನು ಹೇಳ್ಕೊಡೋದು ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ರೆ ನೀವು ಕೂಡ ನನ್ನ ವಿಡಿಯೋ ನೋಡಿ ನಿಮ್ಮ ಮಕ್ಕಳಿಗೆ ನೀವು ಟೀಚ್ ಮಾಡ್ಬೋದು.
ಮಮ್ಮಿ, ಮಮ್ಮಿ.
ತುಂಬ ಜನ ಹೌಸ್ ವೈಫ್ ಇರ್ತೀರಾ, ನಿಮಗೆ ಕಷ್ಟ ಆಗ್ತಾ ಇರುತ್ತೆ ಹೇಳ್ಕೊಡೋದಕ್ಕೆ. ಹಿಂಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ನೀವು ಕೂಡ ನಿಮ್ಮ ಮಕ್ಕಳಿಗೆ ಆರಾಮಾಗಿ ಈಸಿಯಾಗಿ ಈಸಿ ಮೆಥಡಲ್ಲಿ ಹೇಗೆ ಹೇಳ್ಕೊಡ್ಬೋದು ಅನ್ನೋದು ನಿಮ್ಗೊಂದು ಐಡಿಯಾ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ನನ್ನ ದೊಡ್ಡ ಮಗಳು ನನ್ನ ಚಿಕ್ಕ ಮಗಳು ಇಬ್ರು ಕಿತ್ತಾಡ್ಕೊಂಡು ಹೇಗಾಗಿದೆ. ಒಬ್ಳು ಅತ್ತ ಒಬ್ಳು ಇತ್ತ. ಇಲ್ಲಿ ಬಾ, ಇಲ್ಲಿ ಅಮ್ಮು, ಇಲ್ಲಿ ಬಾ. ಸಾರಿ ಕೇಳಕ್ಕನ, ಇಲ್ಲಿ ತೋರಿಸ್ತೀನಿ. ಸಾರಿ ಕೇಳಮ್ಮು ಅಕ್ಕನ, ಇನ್ನೊಂದ್ಸತಿ ಮಾಡಲ್ಲ. ಹ್ಮ್
ಅಕ್ಕ, ನಂದೇ. ನೋಡಾ ನೋಡಾ, ನಮ್ಮ ಹತ್ರನ ಹೋಗಮ್ಮ, ಅವಳ ಜೊತೆ ನಾನು ಮಾತಾಡ್ಸಲ್ಲ.
ಇಬ್ರದ್ದು ಇದೇ ತರ ಫೈಟು ಬೆಳಗಿಂದ ಸಂಜೆವರೆಗೂ.
ನನ್ ಕಾಸಲ್ಲಿ ಕೊಡ್ಸಿದೀನಿ, ನೀನ್ ತಿಂಡಿ ಕೊಟ್ಟಿದ್ ಕಾಸಲ್ಲಿ.
ಓಕೆ ಆಯ್ತು ಬಿಡು, ಇವಾಗ ಏನ್ ಮಕ್ಳಿಗೆ ಏನ್ ಗೊತ್ತಾಗುತ್ತೆ ಹೇಳು, ನೀನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಪುಟ್ಟ. ಓಕೆ ಫ್ರೆಂಡ್ಸ್, ಫಸ್ಟ್ ಕಸ ಗುಡಿಸ್ಬಿಡ್ತೀನಿ ಇರಿ, ಇವ್ರ ಹತ್ರ ಮಾತಾಡ್ಕೊಂಡಿದ್ರೆ ಇವತ್ತೆಲ್ಲ ಮಾತಾಡ್ಕೊಂಡೇ ಇರ್ತೀನಿ.
ತಗೋ, ಈ ಪೆನ್ನು ನೀನೇ ಇಟ್ಕೋ, ನನ್ಗೇನ್ ಬೇಡ.
Okay thank you.
ತಗೋ, ನನ್ ಬುಕ್ಕು ನೀನೇ ಇಟ್ಕೋ, ನನ್ಗೇನ್ ಬೇಡ. ನೀನ್ ಮಾತ್ರ ನನ್ಗೇನು ಕೊಡ್ಬೇಡ, ನಾನ್ ಮಾತ್ರ ನಿಂಗೆಲ್ಲ ಕೊಡ್ತೀನಿ.
ಇದೇ ಫೈಟ್ ನಮ್ಮ ಮನೇಲಿ ಡೈಲಿ ಫೈಟ್ ಅಂದ್ರೆ ಇದೇ ಫೈಟ್.
ಅಮ್ಮ, ನನ್ ಚಾಪ ಹಾಸ್ಕೊಳ್ಳ.
ಹಾ ಹಾಸ್ಕೊಳ್ಳಿ ಹಾಸ್ಕೊಳ್ಳಿ. ಹೊಸ ಚಾಪೆ ತಗೊಂಬಂದೆ ಫ್ರೆಂಡ್ಸ್ ಮೊನ್ನೆ. ಇದು ಇದು ಅಮೌಂಟ್ ಬಂದ್ಬಿಟ್ಟು ಟೂ ತರ್ಟಿ ರುಪೀಸ್. ಚೆನ್ನಾಗಿದ್ಯಾ? ನಂಗೆ ಈ ಕಲರ್ ಇಷ್ಟ, ಅದಕ್ಕೆ ಈ ಕಲರೇ ತಗೊಂಬಂದಿನಿ, ಪಿಂಕ್ ಪಿಂಕ್.
ಅಮ್ಮ, ಅಮ್ಮ, ಒಂದ್ ಬೆಡ್ಶೀಟ್ ಕೊಡಮ್ಮ.
ಓಕೆ ಫ್ರೆಂಡ್ಸ್, ಹ್ಮ್ ಬೆಡ್ಶೀಟ್ ಕೊಡ್ತೀನಿ, ಫಸ್ಟ್ ಹಾಸ್ಕೊ. ಮಲ್ಕೊಂಡಿರೋರ್ನ ಎಬ್ರಿಸ್ಬಾರ್ದು.
ಅಮ್ಮ,
ಬನ್ನಿ ಅಮ್ಮ, ಈ ಕಡೆ ಬನ್ನಿ.
ಈ ಕಡೆ ಬಂದೆ ಅಮ್ಮ.
ಹಾ ಕೂತ್ಕೊಂಡು ಅಕ್ಕ ಅಕ್ಕ ಹೋಮ್ವರ್ಕ್ ಮಾಡ್ತಾಳೆ, ನೀನು ಕೂತ್ಕೊಂಡು ಏ ಬರ್ರಿ.
ಆಯ್ತು, ತಡಿ ಒಂದ್ ನಿಮಿಷ. ಈ ತರ ಬರ್ತಾರೆ. ಅಮ್ಮ, ಕೊಡು
ನಮ್ಮ ಮನೆ ಚಿಕ್ಕದು ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕೊಡುತ್ತೆ ಸರಿನಾ? ಮತ್ತೆ ನೀನ್ ತಗೊಂಡು ಹಾಳು ಮಾಡು. ನನಗೆ ಕೊಡ್ಸಿದೀನಿ, ತಗೋ ನಿನ್ ಬುಕ್ಕು.
ನಾನು ಕೊಡಲ್ಲ, ನಮ್ಮ ಅಮ್ಮನಿಗೊಂದು ನನಗೊಂದು.
ಬೇಗ ಬೇಗ ಗುಡ್ಸ್ಕೊಂಬರೋಣ.
ಅವ ತಗೋ. ಬೂಮ ಬೂಮ್ ಬೂಮ್ ಬೂಮ.
ಏನಮ್ಮ
ನನಗೂ ಓ ಓ ತಗೋ.
ಅಪ್ಪ, ಚಿಕ್ಕ ಮಕ್ಳು ತಿನ್ಬಾರ್ದು ಬೂಮರ್, ಹೊಟ್ಟೆ ಒಳಗಡೆ ಹೋಗ್ಬಿಡುತ್ತೆ. ಚಿಕ್ಕ ಮಕ್ಳು ಚಾಕಿ ಮಾತ್ರ ತಿನ್ಬೇಕು. ಚಿಕ್ಕ ಮಕ್ಳು ನಿಮ್ ಮನೇಲಿ ಯಾರಾದ್ರೂ ಫೈವ್ ಇಯರ್ಸ್ ಇಂದ ತುಂಬಾ ಚಿಕ್ಕ ಮಕ್ಳಿದ್ರೆ ನಿಮ್ ಮನೇಲಿ ಪ್ಲೀಸ್ ಬೂಮರ್ ಕೊಡ್ಬೇಡಿ. ಹೊಟ್ಟೆಲಿ ಹೋಗಿ ಸಿಗಾಕೊಂಡ್ಬಿಟ್ರೆ ಮತ್ತೆ ಅವರು ಕಷ್ಟ ಆಗುತ್ತೆ. ಬೇಕಾ ನಿಮ್ಗುನು? ಬೇಡ ಅಂತಾನೆ ನಾನೇ ತಿನ್ಕೊಂತೀನಿ.
ಬೇಕಾ ನಿಂಗೆ? ಅಮ್ಮ ಕೊಡ್ಬಾರ್ದು.
ಕೊಡ್ಬಾರ್ದು ಚಿಕ್ಕ ಮಕ್ಳಿಗೆ, ತಿನ್ಬಾರ್ದು. ಬೇರೆ ಏನಾದ್ರು ಚಾಕ್ಲೇಟ್ ಕೊಡು ಅವ್ರಿಗೆ, ಚಾಕ್ಲೇಟ್ ಕೊಡು ತಿನ್ಲಿ.
ಅಮ್ಮ ಎಷ್ಟ್ ಸತಿ ಗುಡ್ಸ್ಕೊಂಡಿದ್ದೆ, ಗುಡ್ಸ್ಕೊ.
ಹ್ಮ್ ಸೊ ನೀಟಾಗಿ ಗುಡ್ಸ್ಕೊಂಬರೋಣ ಫ್ರೆಂಡ್ಸ್. ಬೇಗ ಬೇಗ ಗುಡ್ಸ್ಬಿಟ್ಟು ಸ್ವಲ್ಪ ಕೆಳಗಡೆ ಇಡ್ತೀನಿ ರೀ ಕ್ಯಾಮ್ರಾ. ಸೊ ನಾನು ಗುಡ್ಸೋದು ಒರ್ಸೋದು ಎಲ್ಲ ನೀಟಾಗಿ ಗುಡ್ಸ್ಕೊಳ್ಳಿ. ಮೂಲೆ ಸಂದಿ ಕುಂದಿ ಎಲ್ಲ ಎಲ್ಲ ವಾಶ್ ಮಾಡಬೇಕು. ನೋಡಿ ಕಿಚನ್ ಹೇಗಿದೆ ಅಂತ ಎಲ್ಲ ಕ್ಲೀನ್ ಮಾಡಬೇಕು. ಹೆಂಗಿದೆ ಅಂದರೆ ಬಿಫೋರ್ ಆ್ಯಂಡ್ ಆಫ್ಟರ್ ಆಮೇಲೆ ತೋರಿಸ್ತೀನಿ ನಾನು ನಿಮಗೆ. ನಾನು ತಂದಿಟ್ಟಿರೋ ಪರೋಟ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋ ಎಲ್ಲ ನನ್ನ ಮಕ್ಕಳು ಹಂಡಿದ್ದಾರೆ, ಎಲ್ಲ ಕ್ಲೀನ್ ಮಾಡಬೇಕು. ನೋಡಿ ಇದೆಲ್ಲ ನಮ್ಮ ಅಡುಗೆ ಮನೆ. ಹ್ಞೂ ಅಷ್ಟೇ ನೀಟಾಗಿ ಜೋಡಿಸಿಟ್ಟಿರ್ತೀನಿ ಎಲ್ಲನೂ. ನಮ್ಮ ಮಕ್ಕಳೆಲ್ಲ ಗಲೀಜು ಮಾಡಿಟ್ಟಿದ್ದಾರೆ. ನೋಡಿ ಟೈಮ್ ಬಂದು ಸಿಕ್ಸು, ಇನ್ನೂ ಏನು ವರ್ಕು ಆಗಿಲ್ಲ. ನೋಡಿ ನಮ್ಮ ಚಿನ್ನಿ ಹಾಯ್ ಮಾಡಮ್ಮ. ಓಕೆ, ಇದು ನೋಡಿ ಫ್ರೆಂಡ್ಸ್ ನಮ್ಮ ದೇವ್ರ ಮನೆ.
ಮತ್ತಗ ಅಮ್ಮ ತಗೋ.
ದೀಪ ಅಂಟಿಸಲ್ಲ ನಾನು, ರೆಗ್ಯುಲರ್ ದೀಪ ಅಂಟಿಸಲ್ಲ. ಥರ್ಸ್ಡೇ ಮತ್ತು ಥರ್ಸ್ಡೇ, ಟ್ಯೂಸ್ಡೇ ಥರ್ಸ್ಡೇ ಮಾತ್ರ ಅಂಟಿಸೋದು. ಮತ್ತೆ ದೇವ್ರ ಪೂಜೆನೂ ಅಷ್ಟೇ ಅವತ್ತೇ ಮಾಡೋದು. ಡೈಲಿ ಡೈಲಿ ದೀಪ ಅಂಟಿಸಲ್ಲ, ಪೂಜೆ ಮಾಡಲ್ಲ ನಾವು. ಟ್ಯೂಸ್ಡೇ ಥರ್ಸ್ಡೇ ಮಾತ್ರ ಮಾಡ್ತೀವಿ. ಫ್ರೈಡೇನು ದೀಪ ಅಂಟಿಸಿ ಊದ್ಗಡ್ಡಿ ಬೆಳಗ್ತೀವಿ ಅಷ್ಟೇ. ನೀವು ರೆಗ್ಯುಲರ್ ಆಗಿ ಮಾಡ್ತಾ ಇದ್ರೆ, ಅಂದ್ರೆ ರೆಗ್ಯುಲರ್ ಆಗಿ ಮಾಡಕ್ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಂಗೆ ಟೈಮ್ ಇರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ರೆಗ್ಯುಲರ್ ಆಗಿ ಮಾಡಲ್ಲ. ಇನ್ನೊಂದು ಪಾಯಿಂಟ್ ಅಂದ್ರೆ, ಎಲ್ಲ ವರ್ಕಿಂಗ್ ವುಮೆನ್ನು ಇದೇ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತೀರ. ಡೈಲಿ ರೆಗ್ಯುಲರ್ ಆಗಿ ಪೂಜೆ ಮಾಡಕ್ ಆಗ್ತಾ ಇರಲ್ಲ ಮನೆಗಳಲ್ಲಿ. ಮತ್ತೆ ಅಲ್ಲಿ ಕೆಲಸ ಮಾಡಿ ಇಲ್ಲಿ ಕೆಲಸ ಮಾಡಿ ತುಂಬಾ ಸುಸ್ತಾಗಿ ಬಂದಿರೋದ್ರಿಂದ ವರ್ಕ್ ಯಾವುದು ಕ್ಲೀನಾಗಿ ಆಗ್ತಾ ಇರಲ್ಲ. ಅದಕ್ಕೆ ಮೋಟಿವೇಶನಲ್ ವಿಡಿಯೋ ಮಾಡೋಣ ಅನ್ಕೊಂಡಿದೀನಿ. ನಾಳೆ ಮಾರ್ನಿಂಗು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡೋಣ ಅನ್ಕೊಂಡಿದೀನಿ. ವಿಡಿಯೋ ಮಾಡ್ಬಿಟ್ಟು ನಿಮ್ಗೆ ನಾಳೆ ಇಲ್ಲ ನಾಡಿದ್ದು ಮಾರ್ನಿಂಗ್ ಅಪ್ಲೋಡ್ ಮಾಡ್ತೀನಿ. ನಾಳೆ ವಿಡಿಯೋ ಮಾಡಿ ನಾಡಿದ್ದು ಮಾರ್ನಿಂಗು ಹೇಗೆ ಮೋಟಿವೇಶನಲ್ ಆಗಿರ್ಬೇಕು, ಒಂದು ವರ್ಕಿಂಗ್ ವುಮೆನ್ ಆಯ್ತು, ಮಾಮೂಲಿ ಹೌಸ್ ವೈಫ್ ಆಯ್ತು, ಯಾವ ತರ ಮೋಟಿವೇಶನಲ್ ಆಗಿ ಹಾರ್ಡ್ ವರ್ಕಿಂಗ್ ಆಗಿ ಪ್ಲಸ್ ಎಷ್ಟು ಅವರ್ ನಿದ್ದೆ ಮಾಡಬೇಕು, ಏನ್ ಮಾಡಬೇಕು, ಹೇಗ್ ಮಾಡಬೇಕು ಎಲ್ಲಾನು ನಾನು ನಿಮ್ಗೆ ತಿಳಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಹಾಗೆ ಇದೇ ತರ ನನ್ನ ವಿಡಿಯೋನ ಕನ್ಸಿಸ್ಟೆನ್ಸಿಯಾಗಿ ಹಾಕ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಮಿಡಲ್ ಕ್ಲಾಸಿಂದ ಬಂದಿರೋ ಹೆಣ್ಮಗಳು, ನೀವು ನಮ್ಮ ಥರ ಮಿಡಲ್ ಕ್ಲಾಸ್ ಯಾರ್ಯಾರು ಇದ್ದೀರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಂಗೆ ತುಂಬಾ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಸಪೋರ್ಟ್ ಮಾಡ್ದಂಗೂ ಆಗುತ್ತೆ. ಪ್ಲೀಸ್ ಆದಷ್ಟು ನನ್ನ ಚಾನಲ್ನ ನೋಡಿ ಲೈಕ್ ಮಾಡಿ. ವ್ಯೂಸೇ ಬರ್ತಾ ಇಲ್ಲ, ಲಾಂಗ್ ವೀಡಿಯೋಸ್ ಅಷ್ಟು ಕಷ್ಟಪಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಪ್ಲೀಸ್ ನನ್ನ ಚಾನಲ್ನ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಹಾಕೋ ವಿಡಿಯೋ ಪ್ರತಿಯೊಂದು ವಿಡಿಯೋ ನನಗೆ ಬಂದಂಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನನಗೇನು ಅನಿಸುತ್ತೋ ನಾನು ಅದನ್ನ ಹೇಳಿರ್ತೀನಿ. ಸೊ ನನ್ನ ವಿಡಿಯೋನ ಪ್ಲೀಸ್ ಆದಷ್ಟು ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಒಂದು ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಶ್ರೀ ರಾಘವೇಂದ್ರ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಶ್ರೀ ರಾಘವೇಂದ್ರ ರಾಮ್ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ನನ್ನ ಕಮೆಂಟಲ್ಲಿ ಹಾಕಿ. ನಾನು ರಾಘವೇಂದ್ರನ ತುಂಬ ನಂಬ್ತೀನಿ, ರಾಘವೇಂದ್ರ ಸ್ವಾಮಿ ಮತ್ತು ಆಂಜನೇಯನ. ಸೊ ನನ್ನ ಚಾನಲ್ನ ಯಾರ್ಯಾರು ನೋಡಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಮೆಂಟಲ್ಲಿ ಏನಂದ್ರೆ ಜೈ ಆಂಜನೇಯ ಇಲ್ಲಾಂದ್ರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹಾಕಿ. ಅದರಿಂದ ನೀವು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ಆದಷ್ಟು ನನ್ನ ಚಾನಲ್ನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಮಾಡೋ ಸಣ್ಣ ಹೆಲ್ಪಿಂದ ನಾವು ನನ್ನ ಚಾನಲ್ ಕೂಡ ಗ್ರೋ ಆಗೋಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನೇನು ಮಕ್ಕಳಿಗೆ ಓದಿಸ್ಬೇಕು, ಓದಿಸೋದನ್ನ ತೋರಿಸ್ತೀನಿ.
ಇವಾಗ ನೋಡಿ ಹೇಳ್ಕೊಡ್ತೀನಿ ಹೆಂಗೆ ಹೇಳ್ತಾಳೆ. ಇಂಗ್ಲೀಷ್ ಆಲ್ಫಾಬೆಟ್ಸ್ ಹೇಳವ.
English alphabet.
A for apple,
A for apple.
B for ball,
D for ball.
C for cat,
E for cat.
D for dog,
D for dog.
E for elephant,
A for elephant.
F for fish.
F for fish.
ಇಲ್ಲಿಗೆ ಬರ್ಬೇಕು ಇವಾಗ. ಇಲ್ಲಿ ನೋಡ ಮಗಳ, ಇದೇಳು ಇದೇಳು ಇವಾಗ. ಇಲ್ಲಿ ನೋಡಿ ಇಲ್ಲಿ. G for grapes,
D for fish.
H for horse,
S for horse.
I for ice cream,
A for ice cream.
Y sorry J for jag,
J for jug.
J for jug,
D for jug.
K for kite,
J for cat.
L for lion.
A for lion.
ಇವಾಗ ನೀನು ಹೇಳು, ನಾನು ಇಷ್ಟೊತ್ತವರೆಗೂ ಹೇಳ್ಕೊಟ್ಟಿದ್ದೀನಲ್ಲ, ನೀನೊಂದ್ಸತಿ ಹೇಳು ಮಗಳ. ಇದೇನಿದು? ಇಲ್ಲಿ ನೋಡಿ, ಇದೇನಿದು?
In master
ಇದೇನಿದ್ರ ನೇಮ್ ಏನು?
Gamma.
ಇದೇನಿದು?
Game.
ಇದೇನಿದು?
Huh?
ಇದೇನಿದು?
M.
ಇದೇನಿದು? A for,
Apple.
B for,
Ball.
ಹಾಂ, C for,
Cat.
D for,
Dog.
E for,
Elephant.
F for,
Fish.
G for,
Uh, grapes.
H for,
Huh?
H for ಏನು?
Ice.
Very good. I for ಕೆಳಗಡೆ ಬರಬೇಕು, ಅಲ್ಲೇನು ಕಾಣಿಸಲ್ಲ ಇಲ್ಲಿ ಬಾ. I for,
Ice.
I for, J for,
Ice cream. Um, Yak.
very good. K for,
Hmm?
K for
Josh.
kite, L for,
Kite. Kite.
L for ಕೈಟಾ?
My denim.
Lion.
Lion.
Hmm very good Chini. Daily five letters ಹೇಳ್ಕೊಡ್ತೀನಿ friends, five to ten letters ಅಷ್ಟು ಹೇಳ್ತಾಳೆ ಜ್ಞಾಪನ ಇಟ್ಕೊಂಡು. ಆಗಲೇ ಇದು ಟೂ ತ್ರೀ ಡೇಸಿಂದ ಪ್ರಾಕ್ಟೀಸ್ ಕೊಡ್ತಾ ಇದ್ದೀನಿ, ಹೇಳ್ತಿದ್ದಾಳೆ ಪರವಾಗಿಲ್ಲ.
Yes. Orange.
Almost K ಎಲ್ಲೂ ಸ್ವಲ್ಪ ಮಿಸ್ ಮಾಡಿದ್ಲು, ಇನ್ನೆಲ್ಲ ಹೇಳಿದ್ಲು. ಇವಳು ನೋಡಿ ಇನ್ನು ಹೋಮ್ವರ್ಕ್ ಬರೆಯೋದಲ್ಲೇ ಇದೆ. ಇದೇ ಥರ ಎಂಟು ಗಂಟೆ ಆದರೂ ಹೋಮ್ವರ್ಕ್ ಬರೀತಾನೆ ಇರ್ತಾಳೆ. ಇದು ಸೆಕೆಂಡ್ ಹೋಮ್ವರ್ಕು ಇನ್ನೂ ಮುಗ್ದಿಲ್ಲ, ಅದೆಷ್ಟೊತ್ತಿಗೆ ಮುಗಿಸ್ತಾಳೆ ನೋಡ್ತೀನಿ ಫ್ರೆಂಡ್ಸ್.
ಅಯ್ಯೋ ಶಿಶಿ ಶಿಶಿ
ಅವಳಿಗೆ ಬರೆಯೋದು ಲೇಜಿ, ಇನ್ನೆಲ್ಲ ವರ್ಕು ಮಾಡ್ತಾಳೆ, ಲೇಜಿ ಬರೆಯೋದು ಮಾತ್ರ ಅವಳಿಗೆ ನೋವಾಗುತ್ತೆ, ಕಷ್ಟ ಆಗುತ್ತೆ ಬರೆಯೋದಕ್ಕೆ. ಇನ್ನು ಮಿಕ್ಕಿದ್ದು ಅದೇ ಓರಲ್ಲಿ ಹೇಳು ಅಂದರೆ ಹೇಳ್ತಾಳೆ, ರೈಟಿಂಗ್ ಮಾತ್ರ ಪ್ರಾಬ್ಲಮ್ಮು.
ಶಿಶಿ ಮಾತಲ್ಲ ನಿಂಗೆ
ನೋಡಿ, ಮೂರು ಹೋಮ್ವರ್ಕ್ ಕೊಟ್ಟಿದ್ದಾರೆ ಇವತ್ತು. ಮೂರು ಹೋಮ್ವರ್ಕ್ನ ಇವತ್ತು ಯಾವಾಗಲೇ ಏಳು ಗಂಟೆ ಆರು ಗಂಟೆಗೆ ಕೂರಿಸಿರೋದು ಹೋಮ್ವರ್ಕ್ ಬರೆಯೋಕ್ಕೆ. ಏಳು ಗಂಟೆ ಆದರೂ ಎರಡನೇ ಸಬ್ಜೆಕ್ಟ್ ಬರೀತಿದ್ದಾಳೆ. ನನಗೊಂದು ಹೇಳಿ ಹೇಳಿ ಸಾಕಾಗಿದೆ. ಯಾವಾಗ ಕೋಪ ಬರುತ್ತೋ ಗೊತ್ತಿಲ್ಲ, ನೋಡಬೇಕು. ಅದು ಯಾವಾಗ ಕೋಪ ಬರುತ್ತೋ ಆವಾಗ ಸರಿಯಾಗಿರುತ್ತೆ. ಹೇಳ್ಕೊಂಡು ಬರೀ, ಅದೇನು ಬರೀತಿದ್ಯೋ ಅದನ್ನು. ಏನು ಗೊತ್ತಾ ಪ್ರಾಬ್ಲಮ್ಮು, ನ್ಯಾಯವಾಗಿ ತಿನ್ನಲ್ಲ, ಟಿಫನ್ ತಿನ್ನಲ್ಲ ಬೆಳಗ್ಗೆ ಹೊತ್ತು ನೀಟಾಗಿ. ಮಧ್ಯಾಹ್ನ ಊಟ ಹಾಕ್ಕೊಟ್ಟಿರೋದು ಬಾಕ್ಸ್ ಹಂಗೆ ವಾಪಸ್ ಬರುತ್ತೆ, ಎಷ್ಟೇ ಚೆನ್ನಾಗಿ ಮಾಡಿರು ವಾಪಸ್ ಬರುತ್ತೆ. ಪ್ಲಸ್ಸು ಹಣ್ಣು ಹಂಪಲು ಏನೂ ತಿನ್ನಲ್ಲ. ನನ್ನ ದೊಡ್ಡ ಮಗಳು ಹಂಗಲ್ಲ, ಚಿಕ್ಕ ಮಗಳು ಹಂಗಲ್ಲ, ಏನೇ ಕೊಡಲಿ ತಿಂತಾಳೆ. ಅದು ಬೇಡ ಇದು ಬೇಡ ಹ್ಞೂ ಹ್ಞೂ ಅನ್ನಲ್ಲ ಫ್ರೆಂಡ್ಸ್. ಅದರಿಂದನೇ ಅವಳು ಚೆನ್ನಾಗಿರೋದು ಗುಂಡು ಗುಂಡಿಗೆ. ಇವಳು ಏನಕ್ಕೆ ಸಣ್ಣ ಅಂದರೆ ಬರೀ ಬೇಕ್ರಿ ಐಟಮ್ಸ್, ಕಿಂಡರ್ ಜಾಯ್, ಲಿಕ್ಕೆಬೆಲ್ಸು, ಆಮೇಲೆ ಏನದು ಜಾ ಏನದು cream bun, puffs, cake, ice cake, ಇದೇ ಮೇಡಮ್ ಫುಡ್ಡು.
ಅಮ್ಮ ನಾನು ಏನು ತಿಂತೀನಿ
ಡಯಟ್ ಮೇಂಟೈನಾ ಮೇಡಮ್, ಅದಕ್ಕೆ ಹಂಗೆ ಒಣಕ್ಲಿ ಕಡ್ಡಿ ಆಗಿರೋದು. ನಮ್ಮ ಥರ ದಷ್ಟ ಪುಷ್ಟವಾಗಿ ತಿಂದರೆ ನಮ್ಮ ಥರ ಗುಂಡು ಗುಂಡಿಗಿರ್ತಾರೆ. ನೋಡಿ ಇವರೇ, ಇವರು ಗುಂಡಮ್ಮ.
ನಾನೇ
ಇವರು ಡೈಲಿ ಮಿಲೆಟ್ಸ್ ಲಡ್ಡು ಇಲ್ಲಾಂದರೆ ಊಟನೇ ಮಾಡಲ್ಲ. ಮಿಲೆಟ್ಸ್ ಲಡ್ಡು ಇರಲೇಬೇಕು ಅವ್ರು. ಅಂಗನವಾಡಿಯಲ್ಲಿ ಕೊಟ್ಟಿಲ್ಲ ಅಂದರೆ ಅಮ್ಮ ಅಜ್ಜಿ ಅಜ್ಜಿ ಇವತ್ತು ನನಗೆ ಮಿಲೆಟ್ಸ್ ಲಡ್ಡುನೇ ಕೊಟ್ಟಿಲ್ಲ ಸ್ಕೂಲಲ್ಲಿ ಮ್ಯಾಮು ಅಂತ ಹೇಳ್ತಾಳೆ ಹೋಗ್ಬಿಟ್ಟು. ಅವ್ರು ಏನು ಮಾಡಿದಾರೆ, ಇವ್ಳು ನೋಡೋವರೆಗೂ ನೋಡ್ಬಿಟ್ಟು ಎಲ್ಲಿ ಅಲ್ಲಿ ಪ್ಯಾಕೆಟ್ ಇಟ್ಟಿದ್ದೀನಿ ಎತ್ಕೊಬರೋಕೆ ಮುದ್ದು ವಾಷಿಂಗ್ ಮಿಷಿನ್ ಮೇಲೆ ಮಿಲೆಟ್ಸ್ ಲಡ್ಡುದು ತೋರಿಸ್ತೀನಿ ರೀ. ಇವ್ಳು ಕಾಟ ಕಾಟ ತಡಿಯೋಕ್ಕಾಗ್ದಿರಾ ಮೇಡಮ್ ಮೇಡಮೇ ಮನೇಲಿ ಮಾಡಿಕೊಟ್ಬಿಡು ಅಮ್ಮ ಅಂದ್ಬಿಟ್ಟು ಕೊಟ್ಟು ಕಳ್ಸಿದ್ದಾರೆ ನಮ್ಮ ಅಮ್ಮನಿಗೆ. ನೋಡಿ ಮಿಲೆಟ್ಸ್ ಲಡ್ಡು ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದನ್ನ ತಿಂತಾಳೆ ಅವಳು, ಇದಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಅವ್ರ ಮೇಡಮೇ ಕಾಟ ಕೊಡ್ ಇವ್ಳು ಕಾಟ ತಡಿಯೋಕ್ಕಾಗ್ದಿರಂಗೆ ಮಿಲೆಟ್ಸ್ ಲಡ್ಡು ಮಾ ಪೌಡ್ರ್ ಕೊಟ್ಟು ಕಳ್ಸೋರು ಮನೆಗೆ.
ಇದು ನಾನು ತಿಂತೀನಿ, ಅಕ್ಕ ತಿನ್ನಲ್ಲ.
ಅಲ್ಲಿ ಗುಡ್ಗಲಲ್ಲ.
ಅವ್ನು ಗೂಗಲ್ ಅಲ್ಲ, ನಾನು ತಿಂತೀನಿ.
ಹಾಂ,
ಅಕ್ಕ ಕೇಳ್ಸೇ ತಿನ್ನಲ್ಲ. ನಾನು ನಾನು ಮೇಡಮ್ ಆಗಲ್ಲ.
ಏನೇನೋ ಹೇಳ್ತಾಳೆ ಫ್ರೆಂಡ್ಸ್. ಅವಳಿಗೆ ಇಷ್ಟ ಮಿಲೆಟ್ಸ್ ಲಡ್ಡು ಅಂತ ಮೇಡಮ್ ಹತ್ರ ಕೇಳಿ ತೊಗೊಬರ್ತಾಳೆ. ಮತ್ತು ಅಂಗನವಾಡಿಲೂ ಅಷ್ಟೇ ಚೆನ್ನಾಗಿ ನೋಡ್ಕೊತಾರೆ ನನ್ನ ಮಕ್ಕಳನ್ನ. ನಮ್ಮ ಮನೆ ಹಿಂದಗಡೆನೇ ಇರೋದು ಅಂಗನವಾಡಿ, ಅಂದ್ರೂ ತುಂಬ ಕಣ್ಣಿಟ್ಟು ಚೆನ್ನಾಗಿ ನೋಡ್ಕೊತಾರೆ. ಗೌರ್ಮೆಂಟ್ ಸ್ಕೂಲ್ಸ್ ಅಂದರೆ ಏನೋ ಅಂದ್ಕೊಂಡಿರ್ತೀವಿ, ನಮ್ಮನೆ ಹತ್ರ ಸ್ಕೂಲ್ ಪರವಾಗಿಲ್ಲ ಫ್ರೆಂಡ್ಸ್, ಅಂಗನವಾಡಿ ಚೆನ್ನಾಗಿ ನೋಡ್ಕೊತಾರೆ. ನಾನು ಡೈಲಿ ಅಲ್ಲಿಗೆ ಕಳಿಸೋದು ನನ್ನ ಮಕ್ಕಳನ್ನ. ಇವಳನ್ನ ನೋಡಿ ಕೊಟ್ಟು ಕಳಿಸಿದ್ದಾರೆ ಲಡ್ಡುನ ಅವ್ರ ಮ್ಯಾಮು ತಿನ್ನೋದಕ್ಕೆ. ಹ್ಞೂ ತಿನ್ನಮ್ಮ. ಹ್ಞೂ ಅವಳಿಗೆ ಇಷ್ಟ ಇದು ಮಿಲೆಟ್ಸ್ ಲಡ್ಡು, ಬೆಲ್ಲದ ಪಾಕ ಹಾಕಿ ಮಾಡಿ ಕೊಟ್ಟು ಕಳಿಸಿರ್ತಾರೆ, ತುಂಬ ಇಷ್ಟಪಟ್ಟು ತಿಂತಾಳೆ. ಚೆನ್ನಾಗಿದೆಯಾ ಮಗಳೇ? ಸೂಪರಾ?
ಅಮ್ಮ ನಾಳೆ ಇದೆ ಅನ್ನೋದು.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಸೈ ಲೈಕ್ ಮಾಡಿ ಸೈಕ್ ಮಾಡಿ ಸಾರಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ video. Bye bye, love you all.
Bye.